ನಮಸ್ಕಾರ your honour.
O, ಎದರ್ ವಕೀಲ ಮೀನಾನ? ಓ, ಈಕೆ ಎದುರು ಗೆಲ್ಲೋದು ಭಾರಿ ಕಷ್ಟ ಆತ್ ನಾನು. ಓಹೋಹೋ, ಏನ್ ಫೇಮಸ್ ಲಾಯರ್ ಮೀನಾ ಅವರು! ಅಪರೂಪಕ್ಕ ವಕೀಲರು ಈ ಕಡೆ ಬಂದಿರಿ. ಯಾಕೋ ಒಂದಿಷ್ಟು ದಿವಸ ಬಂದಿದ್ದಿಲ್ಲಲ್ರಿ, ಕೋರ್ಟ್ ಕಡೆ ದರ್ಶನ ಹಾಕಿದ್ದಿಲ್ಲಲ್ಲ.
ಸಾರಿ your honour, ಸ್ವಲ್ಪ ಪರ್ಸನಲ್ ಕೆಲಸದ ಮೇಲೆ ನನಗೆ ಬರಕ್ಕಾಗಲಿಲ್ಲ.
ಓಕೆ, ಏನು ಈಗ ಅಪೋಸಿಟ್ ನೀವು ಕೇಸ್ ತಗೊಂಡಿರ ಅನ್ಸುತ್ತಾ? ಎಲ್ಲಿ ನಿಮ್ಮ ಕ್ಲೈಂಟ್? ಯಾಕಂದ್ರೆ ನನಗೂ ಕ್ಯೂರಿಯಾಸಿಟಿ ಐತ್ರಿ. ಯಾರು ಪಾಪ ಮೊದ್ಲೇ ಹೆಂಡತಿ ಸಾವು ಅನುಮಾನಾಸ್ಪದವಾಗಿ ಅಂತೇಳಿ ಎರಡನೇ ಹೆಂಡತಿ ಮೊದ್ಲೇ ಹೆಂಡತಿ ಪರ ಕೇಸ್ ಹಾಕ್ಯಾಳ. ಅತ್ತಿ ಮಾವ ಮತ್ತೆ ಇವರೆಲ್ಲರೂ ನಿಂತಾರ ನೋಡ್ರಿ ಅವ್ರ ಮೇಲೆ. ಆ ಕೇಸ್ ನೀವು ಹ್ಯಾಂಡಲ್ ಮಾಡ್ರಂದ್ರೆ ಸಕ್ಸಸ್ ನಿಮ್ ಕಡೆನ ಅಂತ ನನಗೆ ಗೊತ್ತು. ಹೆಣ್ಣಿನ ನ್ಯಾಯಕ್ಕ ನೀವು ಹೆಣ್ಣಿನ ಪರ ನಿಂತೀರ ಅಂದ್ಮೇಲೆ ನೀವಂತೂ ಬಿಡಾರು ಅಲ್ಲ ಅಲ್ಲ. ನೀವು ಭಾಳ ಅದ್ರಾಗ ಭಾಳ ಶಾರ್ಪ್ ಅಂತ ಗೊತ್ತು. ಸರಿ, ಅವ್ರು ನಾನು ಅಂತ ಯಾರು ಅವರು, ಆ ಕ್ಲೈಂಟ್ ನಾನು ನೋಡ್ಬೇಕಂತ ಭಾಳ ಇಷ್ಟ ಆಗೈತಿ. ಯಾರು ಸ್ವಲ್ಪ ಕರಿತೀರೇನ್ರಿ?
ಲಕ್ಷ್ಮಕ್ಕ, ಏ ಒಯ್ಕೆ ನಮ್ಮ ಮೀನಾ ವಕೀಲ ಅದಾಳ. ಅರೆ ಲಕ್ಷ್ಮಣ್ ಅಕ್ಕ, ಇದು ನಮ್ಗೆ ನಂಬಿಕೆ ಆಗ್ತಾ ಇಲ್ಲ. ಇವರು ವಕೀಲರು ಯಾವಾಗ ಆದ್ರು? ಅಯ್ಯೋ ದೇವ್ರೆ, ಅಲ್ಲ, ಇಷ್ಟು ದಿವಸ ಹುಡುಗಿ ನಮ್ಮ ಮುಂದೆ ಒಂಚೂರು ಬಾಯ್ ಬಿಟ್ಟಿಲ್ಲ ನೋಡ. ಅದಕ್ಕೆ ಲೇಕಿ ಹೊಟ್ಟೆ ಏನು ಬಾಯ್ ಬಿಡ್ಲಾರ್ದಂಗ ಗುಪ್ತವಾಗಿ ಗುಪ್ತವಾಗಿ ಎಲ್ಲ ಕೆಲಸ ಮಾಡಿಸ್ತಿದ್ಲ. ಅಲ್ಲ, ಇಂತಹ ದೊಡ್ಡ ಫೇಮಸ್ ವಕೀಲಾಗಿ ಹೋಗಿ ಹೋಗಿ ಯಾರೇ ಸಂಬಂಧ ಕತ್ತನ ಯಾಕೆ ಮಾಡ್ಕೊಂಡ್ಲು ಈಕಿ?
ಯಪ್ಪ, ಏನ ಇದು? ಅಲ್ಲ, ನಾವು ನೋಡಕತ್ತಿದ್ದೇನ್ ಕನಸ ಏನ? ಏ ಅಲ್ಲ, ನಮ್ಮ ಮುಂದೆ ನಿಂತಿರೋದು ಈಕಿ ನಮ್ಮ ಅಣ್ಣ ನಿಂತ ಮೀನಾನ ಅಥವಾ ಬೇರೆ ಯಾರ? ಅಲ್ಲ, ಫೇಮಸ್ ವಕೀಲ್ ಅಂತ ಯಾ ಜಡ್ಜ ಈಕಿನ ಹೊಗಳಕತ್ತನಲ್ಲ ಯಪ್ಪ.
ರೀ, ಏನ್ರಿ ಇದು? ಅಲ್ಲ, ನಾವೇನೇನೋ ಅನ್ಕೊಂಡ್ರಿ ಇದೇನೋ ಆಯ್ತಲ್ರಿ. ಅಲ್ಲ, ಈಕಿ ಖರೆ ಅಂದ್ರನ ಈಕಿ ಈ ವಕೀಲ್ ಬೇರೆ ಇರ್ಬೇಕು ಬಿಡ್ರಿ, ನನ್ ಸಸಿ ಬೇರೆ ಇರ್ಬೇಕು. ಅಲ್ಲ, ಆಕಿ ವಕೀಲ್ ಹೆಂಗಕ್ಕ? ವಕೀಲ ನನ್ನ ಮಗನ್ನ ಯಾರ ಸಂಬಂಧಕ್ಕೆ ಯಾಕೆ ಮದ್ವೆ ಹಾಕಿದ್ಲು? ಆ ಮನೆಗೆ ಇಷ್ಟೆಲ್ಲ ಕಾಟ ಕೊಟ್ರು ಸುಮ್ಮನೆ ಹೆಂಗಿರ್ತಿದ್ಲು? ಯಾಕ ನನಗೇನ ಏನ ಅಯೋಮಯ ಆತೈತ್ರಿ ಇದು? ಕರೆ ಐತೆ ಸುಳ್ಳೈತ್ರಿ ಇದು?
ತಡಿ ತಡಿ, ಜಡ್ಜಿನ ಒಂದ್ ಮಾತು ಹೇಳ್ತೀನಿ ತಡ್ರಿ. ಅಯ್ಯಪ್ಪ ದೇವ್ರ, ಇದೇನಿದೆ? ಇವ್ರ ಅನ್ನಾರ ಜಡ್ಜ್ರ ಸಾಹೇಬ್ರ, ಅಲ್ರಿ ಈಕಿ ವಕೀಲ್ರಿ? ಅಲ್ಲ, ನೀವು ಆಕಿನ ಹೊಗಳಾತೀರಿ ಅಲ್ರಿ, ಈಕಿ ವಕೀಲ್ ಅಲ್ರಿ ಈಕಿ. ನಿಮಗೇನ ಕನ್ಫ್ಯೂಸ್ ಆಗಿರ್ಬೇಕು ನೋಡ್ರಿ. ಯಾರ್ರಿ ಇವ್ರ? ಮೀನಾ ಅವ್ರ? ಅವ್ರ ದೊಡ್ಡ ಫೇಮಸ್ ಲಾಯರ್ ರೀ ಅವ್ರು. ಅಯ್ಯೋ, ಅವ್ರು ಬಂದ್ರೆ ನಮ್ ಇಡೀ ಕೋರ್ಟ್ ಗದ ಗದ ನಡಗತ್ರಿ. ಅವ್ರ ಮುಂದೆ ನಿಂತು ಇನ್ನವರೆಗೂ ವಾದ ಮಾಡಿದವ್ರು ಯಾರು ಇಲ್ಲ. ಎಲ್ಲ ಕೇಸು ಸಾಲ್ವ್. ನ್ಯಾಯಕ್ಕ ಅವರೇ ನ್ಯಾಯ ದೇವತೆ. ಅವ್ರ ಎಂತರ ಇರ್ಲಿ, ಅವ್ರ ರಾಜಕಾರಣಿ ಆಗಿರ್ಲಿ, ಮಿನಿಸ್ಟರ್ ಆಗಿರ್ಲಿ, ಇನ್ನೊಬ್ಬ ಯಾವನೇ ಆಗಿರ್ಲಿ, ನ್ಯಾಯ ಅಂದ್ರೆ ನ್ಯಾಯ. ಅವ್ರಿಗೇನ್ ಬೇಕಾದ ತಿಪ್ಪಲಾಗ ಹಾಕಿದ್ರು ಇವ್ರು ಅವ್ರಿಗೆ ನ್ಯಾಯ ಕೊಡಿಸೇ ಕೊಡಿಸ್ತಾರ. ಅಂತ ಒಂದು ಲಾಯರ್, ದೊಡ್ಡ ಲಾಯರ್ ಕೆಲವೊಂದ್ ದಿವಸ ಯಾಕೋ ಬಂದಿದ್ದಿಲ್ಲ. ಅವ್ರದ್ದೇನ್ ಪರ್ಸನಲ್ ಪ್ರಾಬ್ಲಮ್ ಅಂದ್ರಲ್ಲ, ಸದ್ಯ ಇವಾಗಾದ್ರೂ ಬಂದ್ರಲ್ಲ. ಎಷ್ಟೋ ಮಂದಿ ನಿರಪರಾಧಿಗಳಿಗೆ ನ್ಯಾಯ ಅಂತೇಳಿ ಸುಳ್ಳ ಅಪರಾಧಿಗಳನ್ನ ನಿರಪರಾಧಿ ಮಾಡೋದು, ನಿರಪರಾಧಿಗಳನ್ನ ಅಪರಾಧಿ ಮಾಡೋದ್ರ ತಪ್ಪುತ್ತ. ನಮ್ಮ ಈ ವಕೀಲರದ್ ಬಿಟ್ರೆ ನಿರಪರಾಧಿಗೆ ಯಾವತ್ತೂ ಶಿಕ್ಷೆ ಆಗೋದಿಲ್ಲ. ಇಷ್ಟು ಸಣ್ಣ ವಯಸ್ಸಿಗೆ ಎಷ್ಟು ಚಾಣಕ್ಯ ಬುದ್ಧಿ, ಎಷ್ಟು ಇದೈತೆ ಗೊತ್ತೇನ್ರಿ ಅವ್ರಂತಲೇ. ಅವ್ರ ಲೆಕ್ಕ ನೋಡಿದ್ರೆ ಜಡ್ಜ್ ಆಗ್ಬೇಕಾಗಿತ್ತು. ಅವ್ರು ಯಾಕೋ ಮನಸ್ಸು ಮಾಡಿಲ್ಲ ಅಷ್ಟೇ. ಅಯ್ಯೋ ದೇವ್ರೆ, ಏನಪ್ಪ ಇದು? ಎಲ್ಲಿಗೆ ಬಂದು ನಿಂತ್ವಿ ನಾವು? ಏನೋ ಕಾದೈತ್ ನಮಗ್ ಗಂಡ ಅಂತ. ಹಾ ಮೀನಾ ಅವ್ರೆ, ಕರೀರಿ ನಿಮ್ ಕ್ಲೈಂಟ್ ಯಾರವ್ರು ನೋಡ್ಬೇಕನ್ನ ಕ್ಯೂರಿಯಾಸಿಟಿ ನಂಗೆ ಜಾಸ್ತಿ ಆಗ್ತೈತಿ. ಕೇಸ್ ಹಾಕಿದ್ದಕ್ಕಾದ್ರೂ ಅವ್ರು ನೋಡ್ಬೇಕನ್ಸುತ್ತೆ.
Your ಆ ಕ್ಲೈಂಟ್ ನಾನೇ.
ಏನ್ರಿ ಮೀನಾ ಅವ್ರೆ, ಏನ್ ಹೇಳಕತ್ತೀರಿ?
ಎಸ್ your honour, ಈಗೇನು ನಿಂತಾರಲ್ರಿ ಇವ್ರ ಸೊಸಿ ನಾನ ರೀ. ನಾನು ಈ ವೃತ್ತಿಯಿಂದ ಸ್ವಲ್ಪ ಬೇಜಾರಾಯ್ತು. ಸ್ವಲ್ಪ ಕೆಲವೊಂದು ಕೋರ್ಟ್ ಕೇಸ್ ಎಲ್ಲ ನಡ್ಸಿದ್ನಲ್ಲ, ನನ್ನಷ್ಟಕ್ಕೆ ನನಗೆ ಏನೋ ಒಂಥರ ಜಿಗುಪ್ಸೆ ಅನಿಸ್ತು. ಸಾಕಪ್ಪ ಈ ನಿವೃತ್ತಿ ತೊಗೊಂಬಿಡೋಣ ಅಂತ ನನ್ನಷ್ಟಕ್ಕೆ ನಾನು ಇದನ್ನು ಬಿಟ್ಟೆ. ಬಿಟ್ಟು ಮದುವೆ ಆಗ್ಬೇಕಂದ್ರೆ ಒಂದು ನಿರ್ಧಾರ ಮಾಡ್ಕೊಂಡೆ. ನಾನು ವಕೀಲ ಇವೆಲ್ಲ ವೃತ್ತಿಯೊಳಗೆ ಅದೇ ಅನ್ನೋದನ್ನ ಯಾವ ಕಾರಣಕ್ಕೂ ಯಾರಿಗೂ ಗೊತ್ತಾಗಬಾರ್ದು ಅಂತೇಳಿ ಗೊತ್ತಾಗ್ಲಾರ್ದಂಗನೇ ಮೇಂಟೈನ್ ಮಾಡ್ಕೊಂಡು ಅಪ್ಪ ಅಮ್ಮಗೂ ಹೇಳಿದೆ, ನನ್ನ ಮದುವೆ ಮಾಡ್ಕೊಳ್ಳೋ ಹುಡುಗ ಯಾರು ಹೇಳ್ಬೇಡ್ರಿ ಅಂತೇಳಿ. ಹಾಗಾಗಿ ಅದನ್ನ ಯಾರೂ ಹೇಳೋನಿಲ್ಲ. ಆಮೇಲೆ ನನಗೆ ಮದುವೆ ಮಾಡ್ಕೊಳ್ಳೋ ಹುಡುಗನ ಬಗ್ಗೆ ಸ್ವಲ್ಪ ತಿಳ್ಕೊಂಡೆ, ಚಲೋ ಇರ್ಬೇಕು ಹಂಗೆ ಹಿಂಗೆ ಅಂತಂದು, ಇನ್ನೋಸೆಂಟ್ ಇರ್ಬೇಕಂತ. ಆದ್ರೆ ಇವ್ರ ಮನೆ ಕಡೆಯಿಂದ ಒಂದು ಪ್ರಪೋಸಲ್ ಬಂತು. ಇವರು ಏನೇನೋ ನಂಗೆ ಸುಳ್ಳು ಹೇಳಿದ್ರು, ಅದು ನಂಗೆ ಗೊತ್ತಾಗಲಿಲ್ಲ ಫಸ್ಟ್ಗೆ. ಆಮೇಲೆ ಹುಡುಗ ನೋಡಕ್ ಚೆನ್ನಾಗಿದ್ದ, ಇನ್ನೋಸೆಂಟ್ ಇದ್ದ. ಆಮೇಲೆ ಫಸ್ಟ್ಗೆ ಮದುವೆ ಆಗಿತ್ತು, ಅದು ಏನೇನೋ ಸ್ಟೋರಿ ಹೇಳಿದ್ರು. ಆಮೇಲೆ ನನಗೆ ಕೆಲವೊಂದು ಇಲ್ಲಿ ಕೋರ್ಟ್ನೊಳಗೆಲ್ಲ ನೋಡಿರ್ತಿದ್ನಲ್ಲ, ಹೆಂಡತಿ ಹಿಂಗೇನೋ ತಪ್ಪು ಮಾಡಿರ್ತಾರ, ಗಂಡ ಇನ್ನೋಸೆಂಟ್ ಇರ್ತಾನ, ಪಾಪ ಅಪ್ಪಗೆ ಅನ್ಯಾಯ ಆಗಿರ್ತೈತಿ ಅಂತ ಹಿಂಗೆಲ್ಲ ನನಗೂ ಒಂದೇನೋ ಒಂದ್ ಕಡೆ ಆ ಹುಡುಗ ಅನ್ಯಾಯ ಆಗೈತಿ, ಹೆಂಗೋ ಬಿಟ್ಟು ನಾನು ಕುಟ್ಟಾಗ ಚೆನ್ನಾಗಿ ಜೀವನ ಸಾಗಿಸ್ತಾನ, ನಾನು ಆತನ ಕುಟ್ಟಾಗ ಇರ್ಬೋದು, ಆತಗ ಒಂದ್ಸಲ ನೋವು ಆಗಿರ್ತೈತಲ್ಲ, ಹೆಂಡತಿ ಯಾವತ್ತೂ ದ್ರೋಹ ಮಾಡಲ್ಲ ಅಂತ ಈ ಒಂದು ಮನಸ್ಥಿತಿ ಒಳಗೆ ಇರ್ತಾರಲ್ಲ, ಹಾಗೆ ನಾನು ಆತನ ಕೂಡ ಚೆನ್ನಾಗಿ ಜೀವನ ಮಾಡ್ಕೊಂಡಿರಕ್ಕಾಗತ್ತಲ್ಲ ಅಂತ ಒಪ್ಕೊಂಡೆ. ಆದ್ರೆ ಅದು ಬೇರೆನೇ ಆಗಿತ್ತು ಕತಿ. ಸ್ವಲ್ಪ ನನಗೊಂದಿಷ್ಟು ಕೆಲವೊಂದು ಸುಳುಗಳು ಸಿಕ್ಕು, ನನಗೆ ಇಲ್ಲಿ ಇವ್ರ ಮ್ಯಾಗ ಅನುಮಾನ ಬಂತು. ಹಾಗಾಗಿ ನಾನು ಕೋರ್ಟಿಗೆ ಕೇಸ್ ಹಾಕಿದ್ರಿ ನಾನು.
ಓಹೋ, ಹಂಗಾದ್ರೆ ಕ್ಲೈಂಟು ನೀವೇ, ಕೇಸ್ ಹಾಕಿದ್ದು ನೀವೇ, ವಕೀಲರು ನೀವೇ, ಎಲ್ಲ ನೀವೇನ ಹಾಕಿದ್ರ? ಸರಿ ಸರಿ, ಇದು ಒಂಥರ ಬಹಳ ಚೆನ್ನಾಗೈತಿ ಈ ಕೇಸ್. ಸರಿ, ನಿಮ್ದು ಏನ್ ನೋಡ್ರಿ, ಶುರು ಮಾಡ್ರಿ. ಯಾರು ಇದಕ್ಕೆ ಅಪರಾಧಿಗಳು, ಯಾರು ತನಿಖೆ ಏನ್ ಮಾಡ್ತೀರಿ? ಅಪೋಸಿಟ್ ಲಾಯರ್ ರಾಜಶೇಖರ್ ಅವರೇ, ನೀವೇನ್ ಹೇಳ್ತೀರಿ ಇದಕ್ಕೆ? ಎಸ್ your honour. ಮೀನಾ ಅವರೇ, ಏನ್ ಅಪರೂಪಕ್ಕ ಭಾಳ ದಿವಸದ ಮೇಲೆ ಕೋರ್ಟಿಗೆ ಬಂದಿರಿ, ಏನೇನೋ ಸ್ಟೋರಿ ಹೇಳಿದ್ರಿ. ಸರಿ, ಒಳ್ಳೇದು ಒಳ್ಳೇದು. ಭಾಳ ದಿವ್ಸಕ್ಕೆ ಬಂದ್ಮೇಲೆ ನಿಮ್ಗೆಲ್ಲ ಹಳೆಯದಿದು ಮರ್ತಿರ್ಬೋದು ಅನ್ಕೊಂಡಿದ್ದೆ. ಹಂಗೇನಿಲ್ಲ ಅನ್ಸುತ್ತ ನೀವು ಮಾತಾಡೋ ಇದ್ರ ಮೇಲೆ ನೋಡಿದ್ರೆ. ಇನ್ನೂ ಹಂಗ ಮಾತಿದ್ದಂಗೆ ಅದಿರಿ. ನನ್ನ ಅಪೋಸಿಟ್ ಆಗಿ ಬಂದಿರಿ, ನೋಡೋಣ ನಿಮ್ದು ಹೆಂಗಿರುತ್ತೋ ನಮ್ದು ಹೆಂಗಿರುತ್ತೋ, ಕೇಸ್ ಯಾರು ಗೆಲ್ತಾರೋ ಅಂತ ವಿಚಾರ ಮಾಡೋಣ. ಸರಿ your honour, ಏನಂದ್ರೆ ಇವರು ಆ ಮನೆಗೆ ಸೊಸೆಗೆ ಹೋಗ್ಯಾರ ಅಂತ ನಮ್ಮ ಎದುರ ವಕೀಲರು ಅವರೇ, ಕ್ಲೈಂಟು ಅವರೇ, ಎಲ್ಲ ಅಪರಾಧಿ ಎಲ್ಲ ಅವರೇ ಅಂತ ಕೇಸ್ ಹಾಕಿದ್ಮೇಲೆ ನಾವೀಗ ಅವ್ರನ್ನೇ ಒಂದ್ ಸ್ವಲ್ಪ ಕೆಲವೊಂದು ಪ್ರಶ್ನೆಗಳನ್ನ ನಾವು ಕೇಳ್ಬೇಕಾಗತ್ತ. ಮತ್ತ ಕೇಳೋಣ your honour? Okay, proceed. Madam ಅವರೇ, ಮತ್ತೆ ಈಗ ನಿಮ್ಗ ಇವ್ರು ಅಪರಾಧಿಗಳು ಅಂತ ನೀವು ಇಲ್ಲಿ ಬಂದು ಕೋರ್ಟ್ ಕಟ್ಕಟ್ಟಿ ನಿಂದ್ರಿಸಿರಲ್ಲ, ಅವರು ಮೊದ್ಲೇ ಹೆಂಡತಿನ ಹೆಂಗ ಕೊಂದಾರ ಅಂತ ನೀವು ಇದ್ರ ಮೇಲೆ ಹೇಳ್ತೀರಿ? ಏನು ಸಾಕ್ಷಿ ಐತಿ ನಿಮ್ ಕಡೆ ಅಂತ ಕೇಳ್ಬೋದಾ? ಹಂಗೆ ಯಾವ ಆಧಾರದ ಮೇಲೆ ನೀವು ಅವ್ರ ಮೇಲೆ ಕೇಸ್ ಹಾಕಿದ್ರಿ? ಈಗ ನಮಗನ್ಸುತ್ತ ಹಂಗೆ ನಿಮಗೇನಾದ್ರೂ ಅವ್ರ ಬಗ್ಗೆ ನಿಮ್ಗೆ ಸುಳಿವು ಇದ್ದಿತ್ತಂದ್ರೆ ಇಷ್ಟು ದಿವಸ ಯಾಕೆ ಬಿಟ್ರಿ ನೀವು? ಆಗ್ಲೇ ಈಗ ಅವ್ರ ಮದುವೆಯಾಗಿ ಬಹುಶಃ ಒಂದು ತಿಂಗಳ ಆಯ್ತು ಅನ್ಸುತ್ತ. ಒಂದು ತಿಂಗಳು ನೀವು ನಿಮ್ ಗಂಡನ ಜೊತೆಗಿದ್ರಿ, ಅತ್ತಿ ಮಾವ ಎಲ್ಲ ಗುಟ್ಟಾಗಿದ್ರಿ. ಅವಾಗ ನಿಮಗ್ ಸಂಶಯ ಬಂತಾ ಅಥವಾ ಯಾವ ಕಾರಣಕ್ಕೆ ಸಂಶಯ ಬಂತು? ನೀವೇನೋ ಸುಳ್ಳ ಈಗ ವಕೀಲ್ ವೃತ್ತಿ ಒಳಗದಿರ ಅಂತೇಳಿ ಇವ್ರ ಮ್ಯಾಗ ಅನುಮಾನ ಪಟ್ಟಿರ್ಬೋದಲ್ಲ, ಸುಮ್ ಸುಮ್ಕ ಒಮ್ಮೆ ಕೇಸ್ ಹಾಕಿರ್ಬೋದಲ್ಲ.
Your honour, ಈ ನಮ್ಮ ಅಪೋಸಿಟ್ ವಕೀಲರು ಏನ್ ಈ ಕ್ವಶನ್ ಕೇಳಕತ್ತಾರಲ್ರಿ, ಸ್ವಲ್ಪರ ವಿಚಾರ ಮಾಡ್ಬೇಕ್ರಿ. ಒಂದು ತಿಂಗಳು ನನ್ನ ಮನೆಯೊಳಗ ಸಂಸಾರ ಮಾಡಿ ಅಂದ ಮೇಲೆ ಒಂದು ತಿಂಗಳ ಒಳಗ ಒಂದು ಹೆಣ್ಣು ಏನೇನೆಲ್ಲ ತಿಳ್ಕೊಬೋದು. ಒಂದು ಮನೆಯಿಂದ ಇನ್ನೊಂದು ಮನೆ ಬೆಳಗಕ್ ಹೋಗ್ತಾಳ ಅಂದ್ರ ಆ ಮನೆಯೊಳಗ ತಂದೆ ಆದ ಮನಿ, ತಂದೆ ಅತ್ತಿ ಮಾವ ಗಂಡ ಅನ್ಕೊಂಡಿರ್ತಾಳ. ಅಲ್ಲಿ ಒಂದು ಚೂರು ವ್ಯತ್ಯಾಸ ಆದ್ರೂ ಆಕಿ ಎಲ್ಲಾ ತಿಳಿತೈತೆ ಅನ್ನೋ ಒಂದು ಕಾಮನ್ ಸೆನ್ಸು ಈ ನಮ್ಮ ಎದುರು ವಕೀಲರಿಗೆ ನೋಡ್ರಿ.
ಹಂಗಾದ್ರೆ ಈ ನಮ್ಮ ವಕೀಲರು ಹೇಳಕತ್ತಾರಲ್ರಿ, ತಂದೆ ಮನಿ ತಂದೆ ಅಂದ್ಮೇಲೆ ಈ ಕೇಸ್ ಹಾಕೋ ಅವಶ್ಯಕತೆ ಏನೈತ್ರಿ? ಹೆಂಗೋ ಮೊದ್ಲೇ ಹೆಂಡತಿ ಯಾವ ಕಾರಣಕ್ಕ ಇವರು ಸತ್ತಳ ಇಲ್ಲ ಸೂಸೈಡ್ ಅಟೆಂಪ್ಟ್ ಅಂತ ಕೇಸ್ ಹಾಕ್ಯಾರಲ್ರಿ, ಇದ್ರೊಳಗೆ ಬರ್ದಾರಲ್ಲ. ಆದ್ರ ಇವರು ಮನಿಯೊಳಗ ಅತ್ತಿ ಮಾವ ಹೇಳೋದೇನಂದ್ರ, ಗಂಡ ಹೇಳೋದೇನಂದ್ರ, ಆಕಿಗೆ ಅನೈತಿಕವಾದ ಸಂಬಂಧ ಇತ್ತು, ಆಕಿ ಯಾರೋ ಅವ್ರ ಸಂಬಂಧ ಇಟ್ಕೊಂಡು ಅವನ ಜೊತೆಗೆ ಓಡ್ ಹೋದ್ರು ಅಂತ ಇವರು ಕೇಸ್ ದಾಖಲೆ ಮಾಡ್ಯಾರಿ. ಈಗ ಇವ್ರು ನೋಡಿದ್ರ ಕೊಂದಾರ, ಅವ್ರ ಮೇಲೆ ಅಪವಾದ ಹಾಕಕತ್ತಾರಿ. ಇಷ್ಟೆಲ್ಲ ಒಂದೇ ನಮ್ದೇ ಕುಟುಂಬ ಅನ್ನೋರು ಯಾಕೆ ಈ ತರ ನೀಚ ಕೃತ್ಯ ಅವ್ರ ಮೇಲೆ ಹಾಕ್ಬೇಕು, ಈ ಅಪವಾದ ಹಾಕ್ಬೇಕು ಅಂತ ಉದ್ದೇಶ ಏನ್ ಇಟ್ಕೊಂಡ್ರ ಅಂತ ನನಗ ಅರ್ಥ ಆಗೋಲ್ತ್ರಿ. ಏನ್ ಇಟ್ಕೊಂಡಾರ ಅಂದ್ರು ಇವ್ರು ನನಗನ್ಸಿದ ಮಟ್ಟಿಗೆ ಮುದ್ದಾಮ್ ಅವ್ರ ಬಗ್ಗೆ ಏನೋ ಒಳಗ ದ್ವೇಷ ಇಟ್ಕೊಂಡಾರ ಅಂತ ಅನ್ಸತೈತ್ ನೋಡ್ರಿ.
Your honour, ನಮಗೆ ಅನುಮಾನ ಬಂದ ಮೇಲೆ ಇದನ್ನ ತನಿಖೆನೂ ಮಾಡಿ ಆಯ್ತು, ಅದ್ರ ಬಗ್ಗೆ ತಿಳ್ಕೊಂಡು ಆಯ್ತು, ಕೆಲವೊಂದು ಸಾಕ್ಷಿಗಳು ಸಿಕ್ಕಾಯ್ತು. ನಾನು ಏನ ಅಲ್ಲಿ ಏನು ಇದನ್ನ ಮಾಡಿದ್ನಲ್ಲ, ಅನುಮಾನ ಏನ್ ಪಟ್ಟು ನಾನು ಕೆಲವೊಂದು ವಿಚಾರಗಳನ್ನ ತಿಳ್ಕೊಂಡೆ. ಅಲ್ಲೆಲ್ಲ ನನಗೆ ಅನ್ಸಿದ ಮಟ್ಟಿಗೆ ನಾನು ಏನು ಅನ್ಕೊಂಡಿದ್ದೆ ಅದೇ ಇತ್ತು. ಹಂಗಾಗಿ ನಾನು ಕೇಸ್ ದಾಖಲೆ ಮಾಡಿದೆ. ಇದ್ರಲ್ಲಿ ನನ್ ಯಾವ ತಪ್ಪು ಇಲ್ಲ. ನಾನು ವೃತ್ತಿಯೊಳಗೆ ವಕೀಲಾಗಿರೋದ್ರಿಂದ ನ್ಯಾಯ ನಾನು ಒದಗಿಸ್ಬೇಕಾಗಿತ್ತು. ಅಲ್ಲೊಂದು ಹೆಣ್ಣಿಗೆ ಅನ್ಯಾಯ ಆಗಿತ್ತು. ನಿರಪರಾಧಿಗೆ ಆಕಿನ ಅಪರಾಧಿ ಮಾಡಿ ಅಲ್ಲಿಂದ ಕಳಿಸ್ಯಾರೋ ಅಥವಾ ಅಲ್ಲಿಂದ ಓಡುಗಳು ಅಥವಾ ಆಕಿ ಜೀವಂತ ಅದಳು ಅನ್ನೋದು ನನಗೆ ನಂಬಿಕೆ ಇಲ್ಲ. ಹಂಗಾಗಿ ನಾನು ತಿಳ್ಕೊಳಕ್ ಕೇಸ್ ಹಾಕಿದೆ ಇವನಾರ.
ನನಗನ್ಸುತ್ತೆ ಇವ್ರು ಏನೋ ಗಂಡನ್ ಕುಟಕ ಜೀವನ ಮಾಡಿ ಅಲ್ಲಿ ಸಂಸಾರ ಮಾಡ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಮದುವೆ ಆಗಿಲ್ಲ. ಇವ್ರು ಏನಾರ ಬೇರೆ ಯಾವ್ದೋ ಒಂದ್ ಹುಡುಗನ್ನ ಲವ್ ಮಾಡಿ ಅಫೇರ್ ಇತ್ತೋ ಏನೋ. ಇವ್ರು ಮೊದ್ಲೇ ಹೆಂಡತಿ ಹೆಂಗೋ ಬೇರೆ ಕುಟ ಓಡೋಗ್ಯಾಳ, ಸರಿ ನಾನು ಇದ ಅಪರಾಧ ಇವ್ರದಂತ ಸಾಬೀತು ಮಾಡಿ ಗಂಡನ್ ಬಿಟ್ಟು ಗಂಡನ ಮನೆ ಬಿಟ್ಟು ಬೇರೆ ಹುಡುಗನ್ ಲವ್ ಮಾಡಿದ ಹುಡುಗನ್ ಕೂಟ ಏನಾರ ಇರ್ಬೋದೇನೋ, ಹೋಗ್ಬೇಕು ಏನೋ ಅನ್ನೋ ಇಂಟೆನ್ಷನ್ ಏನಾರ ಇರ್ಬೋದೇನೋ ಅನ್ಸುತ್ತೆ.
ಅಬ್ಜೆಕ್ಷನ್ your honour, ಎದುರಾಳಿ ವಕೀಲರು ನಮ್ಮ ಬಗ್ಗೆ ಸುಮ್ಮನೆ ಅಪೋದನೆ ಕೊಡತ್ರ. ನಾವು ಈ ತರ ಅಪೋದನೆ ನನ್ನ ಮೇಲೆ ಹಾಕಿದ್ರೆ ಅವರಿಗೆ ಮಾನನಷ್ಟ ಮೊಕದ್ದಮೆ ಒಳಗೆ ಅವರಿಗೆ ಕೇಸ್ ಹಾಕ್ತೀನಿ ನಾನು.
Objection overruled. Sorry your honour. ಇಲ್ಲಿ ಪರ್ಸನಲ್ ಆಗಿ ಏನೋ ಮಾತಾಡ್ಬೇಡ್ರಿ. ಅವರು ಇವು ನಿಮ್ಮ ಎದುರಿಗೆ ಒಂದು ಗೌರವಾನ್ವಿತವಾದ ಒಬ್ರು ವಕೀಲರದಾರ. ಅವರು ಕ್ಲೈಂಟ್ ಇರ್ಬೋದು, ಅವ್ರು ಕ್ಲೈಂಟ್ ಆಗೋಕ್ಕೂ ಮುಂಚೆಗೆ ಅವರೊಬ್ರು ದೊಡ್ಡ ವಕೀಲರು. ಸ್ವಲ್ಪ ವಕೀಲರ ವೃತ್ತಿಗೆ ಗೌರವ ಕೊಟ್ಟು ಮಾತಾಡ್ರಿ, ಹಂಗ ಸುಮ್ ಸುಮ್ಕ ಏನೋ ಮಾತಾಡ್ಬೇಡ್ರಿ. ಸಾರಿ your honour, ಇನ್ನೊಮ್ಮೆ ಈ ಥರ ತಪ್ಪು ಮಾತಾಡಲ್ಲ.
ಯವ್ವ ಯವ್ವ Laxmiakka, ಫಸ್ಟೇ ಸಲಕ್ಕ ವೇಷ ಮೀನಾ ಮಣ್ಣ ಮುಗ್ಸಿದ್ ನೋಡಿ ಅದ್ರ ವಕೀಲನ್ನ. ನನಗದು ನನಗೆ ಬರ್ತಾಳ ಹಂಗ್ ಮಾತಾಡಿಲ್ಲ ನೋಡ, <laughs> ವೇಷ್ ಮಾಡಿಲ್ಲ ನೋಡು.
ಸೈಲೆಂಟ್. ಏನಮ್ಮ ಅಲ್ಲಿ ಹಿಂದಕ್ಕೆ ಹೋಗಿ ಕುತ್ಕೋರಿ ಎಲ್ಲರೂ. ಯಾರ್ಯಾರನ್ನ ಕರಿಬೇಕು ಅಂತ ವಕೀಲರು ಹೇಳ್ತಾರಲ್ಲ, ಅವಾಗ ಬಂದು ಸಾಕ್ಷಿ ಹೇಳಿರಂತ. ಎಲ್ಲರೂ ಸ್ವಲ್ಪ ಹಿಂದ್ ಕೂಡ್ರಿ. ಏ ನಡಿ, ಅಲ್ಲಿ ಕುಂದ್ರ ನಡಿ.
ಅಡ್ಬಿಟ್ಟಿ ಸುಮ್ಮನೆ ನಿಂತಿದ್ದೆ ತನಿಂದ್ರ ಬಿಟ್ಟು ಹಲ್ಕಿಸ್ತಿ ನನ್ನ ಅಲ್ಲಿ ಹೋಗಿ ಕುಂದ್ರನ. Your honour, ನಾನು ಬಸಪ್ಪ ಅವ್ರನ್ನ ಕೆಲವೊಂದು ಪ್ರಶ್ನೆ ಕೇಳಬೇಕು.
ಬಸಪ್ಪನ ಕರೀರಿ. ಬಸಪ್ಪ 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 ಬರ್ರಿ, ಇಲ್ಲಿ ಕಟ್ಕಟ್ಟಿ ಅಂದ್ರೆ ಬರ್ರಿ.
ಬಸಪ್ಪ ಅವರೇ, ಸತ್ಯವನ್ನೇ ಹೇಳುತ್ತೇನೆ, ಸತ್ಯವನ್ನೇ ಬಿಟ್ಟು ಬೇರೇನು ಹೇಳೋದಿಲ್ಲ ಅಂತ ಹೇಳ್ರಿ.
ಸತ್ಯವನ್ನೇ ಹೇಳುತ್ತೇನೆ, ಸತ್ಯವನ್ನ ಬಿಟ್ಟು ಬೇರೇನೂ ಹೇಳುವುದಿಲ್ಲ.
ಬಸಪ್ಪ ಅವರೇ, ನಿಮಗೆ ಮಕ್ಕಳೆಷ್ಟು?
ನಂಗ ಇಬ್ರು ಗಂಡ್ಮಕ್ಳ್ರಿ, ಒಬ್ಬಾಕೆ ಹುಡುಗ್ರಿ.
ಅವ್ರ ಹೆಸರು ಏನಂತ ಹೇಳ್ಬೋದಾ?
ಅಲ್ವಾ, ನಿನಗ್ ಗೊತ್ತೈತಲ್ಲ ಅಷ್ಟು ಹೆಸರು ಎಲ್ಲಾರ್ದು.
ನೋಡ್ರಿ, ಇಲ್ಲಿ ನಾನು ನಿಮಗೆ ಸೊಸಿ ಅಲ್ಲ, ನೀವು ನಂಗೆ ಮಾವ ಅಲ್ಲ. ಇಲ್ಲಿ ನಾನು ವಕೀಲ, ನೀವು ಅಪರಾಧಿ. ನಾನು ಏನ್ ಪ್ರಶ್ನೆ ಕೇಳ್ತೀನಲ್ಲ, ಅದಕ್ಕೆ ಸರಿಯಾಗಿ ಉತ್ತರ ಕೊಡ್ಬೇಕಷ್ಟೇ. ಈಗ ಹೇಳ್ರಿ, ನಿಮ್ಮ ಮಕ್ಕಳ ಹೆಸರು ಏನು ಹೇಳ್ರಿ?
ದೊಡ್ಡ ಮಗನ ಹೆಸರು ರಾಮುರಿ, ಸಣ್ಣ ಮಗನ ಹೆಸರು ರಾಜುರಿ, ಮಗಳ ಹೆಸರು ಪರಿಮಳ ರೀ.
ನಿಮ್ಮ ಧರ್ಮಪತ್ನಿ ಹೆಸರು?
ಚೆನ್ನವ್ರಿ.
ಹಾ, ನಿಮ್ಮ ದೊಡ್ಡ ಮಗ ಅಂದ್ರೆ ರಾಮು. ರಾಮುಗ ಮೊದ್ಲೇ ಮದ್ವೆ ಆಯ್ತಲ್ಲ, ಯಾರು ಅವ್ರ ಹೆಸರೇನು?
ಭಾಗ್ಯ ಅಂತಾರಿ.
ಭಾಗ್ಯ. ಅವರಿಗೆ ಒಬ್ಬ ಮಗಳ ಅಥವಾ ಮತ್ತೆ ಯಾರ ಮಕ್ಕಳದಾರ?
ಇಲ್ರಿ, ಆಕೆ ಒಬ್ಬಾಕೆ ಮಗಳ್ರಿ.
ಸರಿ, ನೀವು ಆಕಿನ ಇಷ್ಟಪಟ್ಟ ಮದ್ವೆ ಮಾಡ್ಕೊಂಬಂದಿದ್ರಲ್ಲ ಮಗಗ?
ಹಾ, ಇಷ್ಟಪಟ್ಟ ಮಾಡ್ಕೊಂಡ್ ಬಂದಿದ್ದು ರೀ. ಅಂದ್ರ ನನ್ನ ಮಗ ಇಬ್ರು ಒಬ್ರಿಗೊಬ್ರು ಲವ್ ಮಾಡ್ತಿದ್ರಿ ಕಾಲೇಜ್ನಾಗ. ಆ ಮಗ ಬಂದು ಹೇಳಿದ್ರಿ, ನಾನ್ ಹಿಂಗ ಹುಡ್ಗಿನ್ ಮಾಡ್ಕೋತೀನಿ, ನಂಗೆ ಇಷ್ಟ ಆಗಿಲ್ಲ ಅಂತೇಳಿ. ನಾವು ಇಷ್ಟಪಟ್ಟ ಆಕಿನ್ನ ಮತ್ತೆ ನನ್ನ ಮಗಗ ಮದ್ವಿ ಮಾಡ್ಕೊಟ್ಟಿವ್ರಿ.
ಹಂಗ ಅವ್ರ ಅಪ್ಪಗ ಅವ್ರಿಗೆ ಆಸ್ತಿ ಎಲ್ಲ ಚಲೋ ಇತ್ತನ್ರಿ?
ಹಾ, ಇತ್ರಿ. ಕಂಪ್ನಿಗಳು ಇದ್ದವ್ರಿ, ಆಮೇಲೆ ಹೊಲ ಫಲ ಏನೇನ ಬಾಳ ಆಸ್ತಿ ಇದ್ದವ್ರಿ ಅವ್ರು.
ಅಂದ್ರೆ ನೀವು ಆ ಹುಡುಗಿ ಹಿಂದ ಆಸ್ತಿ ಐತೆ ಅಂತ ನೋಡಿ ಒಪ್ಕೊಂಡ್ರು ಅಥವಾ ಮಗ ಇಷ್ಟಪಟ್ಟನ ಅನ್ನೋದಕ್ಕೆ ಒಪ್ಕೊಂಡ್ರು?
ಅಬ್ಜೆಕ್ಷನ್ your honour, ನಮ್ ಕ್ಲೈಂಟ್ ನ ಕನ್ಫ್ಯೂಸ್ ಮಾಡಕತ್ತಾರಿ. ಅಬ್ಜೆಕ್ಷನ್ ಓವರ್ ಔಟ್. ನೀವು ಸ್ವಲ್ಪ ಸುಮ್ಮನೆ ರೀ, ಅವ್ರು ಕೇಳಕತ್ತಾರ, ಕರೆಕ್ಟ್ ಆಗಿ ರೂಟ್ ತಿಳ್ಕೊಂತಾರ.
Thank you your honour. ಹಾ ಹೇಳ್ರಿ, ನಿಮ್ಗೆ ಆಸ್ತಿ ಮೇಲೆ ವ್ಯಾಮೋಹಕ್ಕ ಸೊಸೆಯಾಗಿ ಕರ್ಕೊಂಡ್ರು ಅಥವಾ ಮಗ ಪ್ರೀತಿಸಿದ ಹುಡುಗಿ ಅಂತ ಮದ್ವೆ ಮಾಡ್ಕೊಂಡ್ರು?
ಏ ಇಲ್ಲ, ಇಲ್ರಿಪ್ಪ, ಹಂಗಿಲ್ಲ. ನನ್ ಮಗ ಈ ಮದ್ವಿ ಮಾಡ್ಕೋತೀನಿ ಲವ್ ಮಾಡಿ ಅನ್ನೋದಕ್ಕೆ ಮದ್ವಿ ಮಾಡಿವ್ರಿ. ಏ ಅವ್ರ ಆಸ್ತಿ ಸಲುವಾಗಿ ಅಲ್ರಿ ಅಲ್ರಿ.
ನೋಡ್ದೇನಾ Laxmiakka, ಎಂತ ಭಾಂಡ ಭಾಡ ಇದ್ದಾನ. ಬಾಯಾಗ ಏನಾರ ಇಟ್ಟು ತುರುಕಿ ಹೊಡಿಬೇಕು ನೋಡಿ ತನ್ನ. ಅಲ್ಲ, ಹುಡುಗಿನ ಆಸ್ತಿ ನೋಡಿ ಮದ್ವಿ ಮಾಡ್ಕೊಂಡನ. ಮಗಗ್ ಪ್ರೀತಿ ಮಾಡಿದ್ರ ಆಕಿನ ಹಂಗ್ ಮಾಡ್ತಿದ್ದಾನ. ಆಕಿಗೆ ಆಸ್ತಿ ಇಲ್ಲ ಅಂದ್ರೆ ಕೇಟ್ ಕಾಟ ಕೊಟ್ಟಾರ ಎಲ್ಲಾರು. ನೋಡೋಣ ಹೆಂಗ್ ಮಾತಾಡ್ತಾನ, ಎಷ್ಟರ ಸುಳ್ಳು ಹೇಳ್ತಿದ್ದ ನೋಡಿ ಅವನು ಭಾಡೆ, ಊರ್ ಭಾಡೆ. ಹೌದವ ಯವ್ವ, ಎಂತ ಹಲ್ಕಟ್ಟನ್ ಭಾಡೆ ಅದ ನೋಡ. ಅಲ್ಲ, ಹೆಂಗಾರ ಬಾಯ ಸುಳ್ಳು ಹೇಳಕ್ ಬರ್ತಿದಿತ್ ನೋಡ. ತಡಿ ತಡಿ, ಆ ಚಿನ್ನಿನ ನಿಂದ್ರಿಸ್ಲಿ, ಆಕಿ ಬಾಯಾಗಿನ ಏಟ್ ಬರ್ತಾವನ. ಹಂಗೇನಾರ ಇರ್ಲಿಲ್ಲ ಚಪ್ಲಿ ತಗೊಂಡ ಬೀಸಿದಿತ್ ಆಕಿ ಮಕಕ್ಕ. ಅಲ್ಲಲ್ಲ ರಾಜು, ಈಕೇನ್ಲ ಈಕಿ ಮಾವನದು ಮರ್ಯಾದಿಲ್ದಂಗ. ಅಲ್ಲ, ಕೋರ್ಟ್ ಕಟ್ಟಿ ಕಟ್ಟಿ ಹಚ್ಚಿರೋದ ಹೆಚ್ಚಿಂದ ದಿಮಾಕದಕ್ಕೆ ನಮ್ಮನ್ನ ಇಲ್ಲಿ ತನಕ ಕರ್ಕೊಂಬಂದ್ರ ಮಾನ ಮರ್ಯಾದೆ ತೆಗಿಯಾಕ. ಮತ್ತೆ ವಕೀಲ ಅನ್ನೋದು ಮುಚ್ಚಿಟ್ಟು ಮದ್ವೆ ಮಾಡ್ಕೊಂಡಾಳ. ನಮ್ಮ ಮನೆಗೆ ಈಕಿ ಹಡ್ಬಿಟ್ಟಿ ವಕೀಲ ಅಂತ ಗೊತ್ತಾಗಿದ್ಲ ಅಂದ್ರೆ ಮದ್ವಿನ ಮಾಡ್ಕೊಂಡ್ ಬರ್ತಿದ್ದಿಲ್ಲ. ಹಾ, ವಕೀಲ ಅಂತ ಹೇಳೋದು ಮುಚ್ಚಿಟ್ಟು ನಮ್ಮ ಮದ್ವೆ ಮಾಡ್ಕೊಂಬಂದು ಮಾವನ್ನ ಈ ಕೋರ್ಟ್ನ ಕಟ್ಕಟ್ಟ ನಿಂದ್ರಿಸಿ ಏಕೋಚಿಂದ ಪ್ರಶ್ನೆ ಕೇಳ್ತಾಳ. ಗಂಡನ ಹೆಸರು ಗೊತ್ತಿರಕಿಲ್ಲ ನೀ ಅಡ್ಬಿಟ್ಟಿಗೆ. ಗಂಡನ ಹೆಸರು ನನ್ನ ಗಂಡನ ಕೈಲೇ ಬಾಯ್ ಬಿಡಿಸ್ತಾಳ. ಅಲ್ಲ, ಈಕಿ ನೋಡ್ಲಾಕಿ ಎಷ್ಟು ಹೆಂಗ್ ಬೇಕಂಗ ಪ್ರಶ್ನೆ ಕೇಳ್ತಾಳ. ಅಂದ್ರೆ ಹೆಂಗ್ ಬೇಕಂಗ ಇದು ಮಾಡಿದ್ರೆ ಏನಾರ ಬಾಯ್ ಬಿಡ್ತಾರನಂತ. ಅಲ್ಲಲ್ಲ, ನನಗೂ ಹಿಂಗ ಕೇಳ್ತಾನ ಮತ್ತೆ. ಅಪ್ಪ ದೇವ್ರೆ, ನನಗೂ ಹಿಂಗ ಕೇಳ, ನಾ ಎಲ್ಲಾರ ಬಾಯ್ ಬಿಟ್ಬಿಟ್ನಂದ್ರ ಅಂಜಿಕ್ ಬರಾಕತ್ತೈತ್ಲ ನನಗ.
ಯವ್ವ, ನಮ್ಮ ವಕೀಲ ಬಂದ್ ಹೇಳ್ತಾನ ತಡಿಬಿ, ಏನನ್ನೋದು ಸ್ವಲ್ಪ ಸುಮ್ಮನಿರು ನೋಡೋಣ.